ಏನು ಒಟ್ಟ ಎಲ್ಲಿ ಬಂದು ಎಲ್ಲೇ ಮದುವೆ ಆಗಿ ಬಂದಾರ್ರಿ ಅವರು. ಅವ್ರು ಇರೋದೆಲ್ಲ ಧಾರವಾಡ ರೀ, ನಾವು ಇರೋದು ಹುಬ್ಳಿ ರೀ. ಅದು ಎಲ್ಲಿ ಗೊತ್ತಿಲ್ದ ಏನಿಲ್ದ ಇಲ್ಲಿ ಬಂದು ಮದುವೆ ಆಗ್ಯಾರ ರೀ ಅವ್ರು. ಅದಕ್ಕೆ ಒಂದಿನದಾಗೆಲ್ಲ ಹೆಂಗೆ ಮಾಡಿಕೊಟ್ರಿ ನೀವು ಅಂತ ಇಲ್ಲೇ ನಾವು ತೆಪ್ಪನ್ಯಾಗ ಹಿಡಿಯಕ್ಕೆ ಬಂದೇವ್ರಿ ಅವ್ರು.
ಆಮೇಲೆ ನಿಮ್ಮ ಮಗಳೇ ಹೇಳ್ತಾಳಲ್ಲ, ತಾಯಿದೇ ಸಪೋರ್ಟ್ ಇದೆ ಅಂತೇಳಿ ಮದುವೆಗೆ.
ನಿಮ್ಮ ಕೆಲವೊಂದು ದಾಖಲೆಗಳನ್ನು ಬಿಡುಗಡೆ ಮಾಡ್ತೀನಿ, ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅಂತೇಳಿ ನಿಮ್ಮ ಮಗಳೇ ಹೇಳ್ತಿದ್ದಾಳೆ, ಏನಂತ ಹೇಳ್ತೀರಿ?
ಏನೂ ಇಲ್ರಿ, ಎಲ್ಲ ಸುಳ್ಳ್ರಿ ಅದು. ನನ್ನ ಮಗಳು ಶಾಣೆ ಭಾಳ ಐತ್ರಿ, ಎಲ್ಲ ಅವ್ರ ಕೈಯಾಗ ಸಿಕ್ಕೊಂಡಂಗೆ ಮಾತಾಡಕತ್ತಾಳ್ರಿ ಆಕಿ. ಇಲ್ರಿ, ಇದೆಲ್ಲ ಸುಳ್ಳು ಮಾಡಿ ಕೊಟ್ಟಾರಲ್ರಿ, ಅದಕ್ಕೆ ನಾವು ಕರೇಕ ಬರ್ದಾಡತ್ತೇವ್ರಿ. ಅವ್ರು ಕರೆ ಮಾಡಿ ಕೊಡ್ಬೇಕ್ರಿ ಅದನ್ನ ವಾಪಸ್. ಎಲ್ಲ ಅವ ಮುಕುಳೆಪ್ಪ ನಮ್ಮ ಮಗಳಿಗೆ ಕಲಿಸಿ ಕೊಡಕತ್ತಾನ್ರಿ. ಅದಕ್ಕೆ ಯಾಕೆ ಹಿಂಗೆ ಆಗ್ಬಾರ್ದಂತ ನಾವು ಹೋರಾಡತ್ತೀವ್ರಿ.
ಮೊದ್ಲು ಏನಂತೆ ವಿಡಿಯೋ ಮಾಡ್ತಿದ್ರಿ ಅವರು?
ನಾವು ಮುಕುಳೆಪ್ಪನ ಕಡೆ ಹಿಡಿಯಕ್ಕೆ ಹೋಕ್ಕೇವಿ ಅಂತ ಅಂದ ಹೋಕ್ಕಿದ್ಲು ರೀ.
ಅವಾಗೇನು ಅಬ್ಜೆಕ್ಷನ್ ಮಾಡಲಿಲ್ಲನ್ರಿ ನೀವು?
ಇಲ್ರಿ, ಅವರು ಒಂದು ಅಣ್ಣ ತಮ್ಮರ ಥರ, ನಾವು ಒಂದು ಅಕ್ಕ ತಂಗಿಯರ ಥರ, ಅವ್ರು ನಮ್ಮ ಮನೆಗೆ ಬರೋದು.
ಅಲ್ಲ, ಹಲವಾರು ವಿಡಿಯೋ ಇದಾವೆ ಅಂತ ಯೂಟ್ಯೂಬಲ್ಲಿ. ಅವಾಗ ಏನೂ ಅಬ್ಜೆಕ್ಷನ್ ಮಾಡಲಿಲ್ಲ ನೀವು?
ಈ ಥರ ಮೋಸ ಮಾಡ್ತಾರ ಅನ್ನೋದು ಗೊತ್ತಿಲ್ರಿ. ಅಂದ್ರೆ ಅಕ್ಕ ತಂಗಿಯರ ಥರ ಅಂದ ಕರ್ಕೊಂಡು ಹೋಗ್ಯಾನಲ್ರಿ ಅವ. ನಮ್ಮ ತಂಗಿ ನಮ್ಮ ಬಳಗ ಅಂದ ಕರ್ಕೊಂಡು ಹೋಗ್ಯಾರ್ರಿ.
ತಂಗಿ ಅಂತೇಳಿ ಇದು ಮಾಡ್ತಿದ್ದ.
ಹ್ಞೂ ರೀ, ಅಕ್ಕಾರ ಅಕ್ಕಾರ ಅಂತಿದ್ರಿ ನಮ್ಮ ಮಗಳಿಗೆ. ಇವರು ಹ್ಞೂ ರೀ ಹಾನ್ ರೀ ಆತ್ರಿ ಅಣ್ಣಾರ ಅಂತ ಮಾತಾಡ್ತಿದ್ಲು ರೀ. ಈ ತಂಗಿ ಅಕ್ಕ ತಂಗಿಯರು ಹಿಂಗೆ ಮೋಸ ಮಾಡ್ತಾನ ಅನ್ನೋದು ನಮ್ಗೆ ಕನಸು ಮನಸ್ನ್ಯಾಗ ಇಲ್ಲ ರೀ.
ಕಂಪ್ಲೀಟ್ ಮಾಡ್ತೀರಾ?
ಹ್ಞೂ ರೀ, ಮಾಡ್ತೀವಿ ರೀ.